ಇವತ್ತು ಮಂಗಳ ಅಂಗಡಿಯವರು ಇಲ್ಲಿ ಸಂಸತ್ ಸದಸ್ಯರಾದ ಮೇಲೆ ಅವರು ಮೋದಿಯವರನ್ನು ಭೇಟಿಯಾಗಿ ಅವ್ರ ಮೇಲೆ ಒತ್ತಡ ತೊಗೊಂಬಂದು ಟರ್ಮಿನಲ್ 2, ಈ ಟರ್ಮಿನಲ್ ಒಂದೇ ಇದೆ, ಟರ್ಮಿನಲ್ 2 ಆ ಕಟ್ಟಡಕ್ಕೆ 310 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಸಿದ್ರಿಂದ ಮೋದಿಯವರು ಭೂಮಿ ಪೂಜೆ ಮಾಡಿದ ಮೇಲೆ ಇವತ್ತು ಟರ್ಮಿನಲ್ 2 ಕೆಲಸ ಚಾಲು ಆಗಿದೆ. ಅದು ಇನ್ನು ಕೆಲವು ತಿಂಗಳಲ್ಲಿ ಅದು ಕಂಪ್ಲೀಟ್ ಆತಂದ್ರೆ ಇವತ್ತು ಇನ್ನೂ ಹತ್ತಾರು ನಗರಗಳಿಗೆ ಇವತ್ತು ಇಲ್ಲಿಂದ ಫ್ಲೈಟ್ ಸರ್ವಿಸ್ ಚಾಲು ಆಗ್ತದೆ. ಅಷ್ಟೇ ಅಲ್ಲ, ಇವತ್ತು ಬರೆದಿಟ್ಕೊಡ್ರಿ, ನಾವೊಂದು ಮಾತನ್ನು ಹೇಳ್ತೀನಿ ಏನಂದ್ರೆ ಮುಂದೆ ಕೆಲವು ವರ್ಷಗಳಲ್ಲಿ belagavi ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ. ಇದು ಬರೆದಿಟ್ಕೋರಿ, ಬರೆದಿಟ್ಕೋರಿ. ಆ ರೀತಿಯಂತ ಕೆಲಸ ಕಾರ್ಯಗಳನ್ನ ನಾವು ಮಾಡ್ತಾ ಇದ್ದೇವೆ. ಒಂದು ನಾನು ಹೇಳ್ತೀನಿ, ಇವತ್ತು jagadish shettar Belagavi ಗೆ 30 ವರ್ಷದ ನಂಟಿದೆ, 30 ವರ್ಷದ ನಂಟು. ಇವತ್ತು ನಿನ್ನೆದಲ್ಲ, ಇವತ್ತು ನಿನ್ನೆದಲ್ಲ, 30 ವರ್ಷದ ನಂಟಿದೆ. ಸುರೇಶ್ ಅಂಗಡಿಯವರು ನಮ್ಮ ಬೀಗರು, ಇತ್ತೀಚೆಗೆ ಆಗಿದೆ ನಾವು ಬೀಗರು. ಅದಕ್ಕಿಂತ ಮುಂಚೆ ಅವರು ಜಿಲ್ಲಾಧ್ಯಕ್ಷ ಇದ್ದಾಗ, ನಾನು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಇಬ್ಬರೂ ಕೂಡಿ ಈ ಭಾಗದಲ್ಲಿ ಪಕ್ಷವನ್ನು ಕಟ್ಟುವಂತ ಕೆಲಸ ಮಾಡಿದ್ವಿ. ಪಕ್ಷವನ್ನು ಕಟ್ಟುವಂತ ಕೆಲಸ ಪ್ರತಿಯೊಂದು ಗ್ರಾಮಕ್ಕೆ ಹೋದ್ವಿ, ಪ್ರತಿಯೊಂದು ತಾಲೂಕು ಹೋಗಿದ್ವಿ. ಹೋಗಿ ಇವತ್ತು ಈ ಭಾಗದ ಜನರ ಧ್ವನಿಯಾಗಿ ನಾ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ. ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಡುವಂತ ಕೆಲಸ ಅಸೆಂಬ್ಲಿಯಲ್ಲಿ ಮಾಡಿದ್ದೇನೆ. ಉಸ್ತುವಾರಿ ಸಚಿವನಾಗಿ 2 ಬಾರಿ ಉಸ್ತುವಾರಿ ಸಚಿವನಾಗಿ ಕೋವಿಡ್ ಬಂದಾಗ, ಫ್ಲಡ್ ಬಂದಾಗ ಅದಕ್ಕೆ ಪರಿಹಾರ ಕ್ರಮ ಕೈಗೊಳ್ಳುವಂತ ಕೆಲಸ ಯಶಸ್ವಿಯಾಗಿ ಮಾಡಿದ್ದೇನೆ.